Hi guys, welcome to my channel Padmashree helpful. So guys, ಇವತ್ತು ನಾನು ಸೆಲೆಬ್ರಿಟಿ weight loss ಸೀಕ್ರೆಟ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. So amazing weight loss drink ಅಂತಲೇ ಹೇಳಬಹುದು ಇದನ್ನು. ಈ ಡ್ರಿಂಕ್ನ ನೀವು ಯೂಸ್ ಮಾಡೋದ್ರಿಂದ weight loss ಮಾಡ್ಕೊಬಹುದು, ಹಾಗೆ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ಕೊಬಹುದು, ಮಧುಮೇಹ ಶುಗರ್ನ ಕಂಟ್ರೋಲ್ ಮಾಡ್ಕೊಬಹುದು, ಅದ್ರ ಜೊತೆ ಫ್ಲಾಟ್ ಬೆಳ್ಳಿನ ಕೂಡ ನೀವು ಪಡ್ಕೊಬಹುದು. ಅಷ್ಟು ಎಫೆಕ್ಟಿವ್ ಆಗಿರುತ್ತೆ ಈ ಡ್ರಿಂಕ್. ಇದನ್ನು ವೆಯ್ಟ್ ಲಾಸಲ್ಲಿ ಪ್ರತಿಯೊಬ್ಬ ಸೆಲೆಬ್ರಿಟಿನೂ ಯೂಸ್ ಮಾಡೇ ಮಾಡ್ತಾರೆ. ಯಾಕಂದರೆ ಇದರಿಂದ ಗುಡ್ ಹೆಲ್ತಿ ಸ್ಕಿನ್ ನಿಮ್ಮದಾಗತ್ತೆ, ಅದ್ರ ಜೊತೆ ಗುಡ್ ಹೆಲ್ತಿ ಹೇರ್ ಕೂಡ ನಿಮ್ಮದಾಗತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಜೊತೆ ಸುಲಭವಾಗಿ fat loss ಆಗಿಬಿಡುತ್ತೆ ಈ ಡ್ರಿಂಕಿಂದ. ಸೊ ಈ ಡ್ರಿಂಕಿಗೆ ಏನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ guys. Apple cider vinegar, Mother ಬ್ರ್ಯಾಂಡ್ದು ತೊಗೊಬೇಕಾಗತ್ತೆ ನೀವು ಆ್ಯಪಲ್ ಸೈಡರ್ ವಿನೆಗರ್ನ. ಸ್ಪೆಷಲಿ ಇದು ಬಾಯ್ಸ್ದು ತುಂಬ ಹೊಟ್ಟೆ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಎಲ್ಲ weight loss ಆಗ್ತಾಯಿದೆ, ಹೊಟ್ಟೆ ಮಾತ್ರ ಕರಗ್ತಾ ಇಲ್ಲ ಅನ್ನೋರಿಗೆ ಇದು ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ ಈ ಡ್ರಿಂಕ್.
ಅನ್ನೋಕ್ಕೇನಿಲ್ಲ.
ಇದನ್ನು ಟೂ ಫಿಫ್ಟಿ ಎಮ್ ಎಲ್ ಹದ ಬೆಚ್ಚನ ನೀರು ಅಂತಲೂ ಹೇಳ್ಬೋದು. ಫುಲ್ಲು ಬಿಸಿ ನೀರಿಗಿನ್ನ ಸ್ವಲ್ಪ ಕಡಿಮೆ ಬಿಸಿ ಇರೋ ನೀರಿಗೆ ಎರಡು ಟೀ ಸ್ಪೂನಷ್ಟು ಆಪಲ್ ಸೈಡರ್ ವಿನೆಗರ್, ಹಾಗೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನಿಂಬೆ ಹಣ್ಣಿನ ರಸ, ಲೆಮನ್ ಜ್ಯೂಸ್ ನೀವು ಹಾಕ್ಕೊಂಡು ಮಿಕ್ಸ್ ಮಾಡಿ. ಸೊ ಇದನ್ನು ಖಾಲಿ ಹೊಟ್ಟೆಲಿ ಕುಡಿಬೇಕಾಗತ್ತೆ. ಹೀಗೆ ಕುಡಿದಾಗ ನಿಮಗೆ ತ್ರೀ ಫೋರ್ ಡೇಸಲ್ಲೇ ನಿಮ್ಮ ಬಾಡಿಲಿ ಆಗ್ತಾ ಇರೋ ಚೇಂಜಸ್ನ ನೀವು ಅಬ್ಸರ್ವ್ ಮಾಡ್ಕೊಬಹುದು. ಸೆಲೆಬ್ರಿಟೀಸ್ ಎಲ್ಲ ಈ ಥರ ಹೆಲ್ತಿ ಡ್ರಿಂಕ್ನ ಅವರು ಕುಡಿಯೋದ್ರಿಂದ ಅವ್ರ ಸ್ಕಿನ್ ಆಗಿರ್ಬೋದು, ಅವ್ರ ಹೇರ್ ಆಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಯಾವಾಗೂ ಫಿಟ್ನೆಸ್ನ ಮೇಂಟೈನ್ ಮಾಡ್ಕೊತಾರೆ. weight loss ಅಂದ ತಕ್ಷಣ ಆಲ್ಮೋಸ್ಟ್ ಯಾವುದಾದ್ರೂ ಒಂದು ಈ ಥರದ್ದು ಡೇಟಾಕ್ ಡ್ರಿಂಕ್ಸು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಸೊ ಡೇಟಾಕ್ ಡ್ರಿಂಕ್ಸು ನಮ್ಮ ಬಾಡಿಲಿರೋ ಟಾಕ್ಸಿನ್ಸ್ನ ಹೊರಗಾಕಿ ಫ್ಯಾಟನ್ನ ಬರ್ನ್ ಮಾಡಿ ಹಾಗೆ ಡೈಜೆಷನ್ನ ತುಂಬಾ ಇಂಪ್ರೂವ್ ಮಾಡುತ್ತೆ. ಡೈಜೆಷನ್ ಚೆನ್ನಾಗಿ ಆಗ್ತಾಯಿದೆ ಅಂದರೆ ನಾವು ತಿಂದಿರತಕ್ಕಂಥ ಆಹಾರ ಎಲ್ಲನೂ ನೀಟಾಗಿ ಡೈಜೆಷನ್ ಆದಾಗ fat loss ಈಸಿಯಾಗಿ ಆಗಿಬಿಡುತ್ತೆ. ಸೊ ಗೈಸ್, ಹಾಗೆ ನೀವು ಎಲ್ಲ ತಿನ್ಕೊಂಡು ಏನು ಬಿಡೋಕ್ಕಾಗಲ್ಲ ಮೇಡಮ್, ನನ್ನ ಕೈಲಿ ರೈಸ್ ಬಿಡೋಕ್ಕಾಗಲ್ಲ, ಮುದ್ದೆ ಬಿಡೋಕ್ಕಾಗಲ್ಲ, ಚಪಾತಿ ಅಂತೂ ಬಿಡೋಕ್ಕಾಗೋದೇ ಇಲ್ಲ ಮೇಡಮ್, ಈ ರೀತಿ ನಾನು ತಿನ್ಕೊಂಡು ತೂಕ ಕಡಿಮೆ ಮಾಡ್ಕೊಬಹುದಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ತಿಂತ ತಿಂತ ಅದು ನಿಮ್ಮ ಮನೆಯಲ್ಲಿ ವಿತೌಟ್ ಜಿಮ್, ನೀವು ಜಿಮ್ಗೆ ಹೋಗದೆ ಕಷ್ಟಪಟ್ಟು ಏರೋಬಿಕ್ಸ್ ಅಲ್ಲಿ ಇಲ್ಲಿ ಎಲ್ಲೂ ಹೋಗದೆ ಮನೆಯಲ್ಲಿ ಕೂತ್ಕೊಂಡು ನೀವು ತಿನ್ಕೊಂಡು ನಿಮ್ಮ ಮನೆಯಲ್ಲೇ ನೀವು ತೂಕನ ಇಳಿಸ್ಕೊಬಹುದು. ಅದು ಕೇವಲ ಮೂವತ್ತು ದಿನದಲ್ಲಿ ನಾಲ್ಕರಿಂದ ಹತ್ತು ಕೆ ಜಿ ತೂಕನ ನೀವು ಕಡಿಮೆ ಮಾಡ್ಕೊಂಡ್ಬಿಡಬಹುದು.
ಹೌದಾ, ಸಾಧ್ಯನಾ? ಓನ್ಲಿ ಡ್ರಿಂಕ್ ಕುಡಿದ್ರೆ ಅಷ್ಟೊಂದು ಇಳ್ದೋಗುತ್ತಾ ಅಂತೀರಾ? ಹಂಡ್ರೆಡ್ ಪರ್ಸೆಂಟ್ ಓನ್ಲಿ ಡ್ರಿಂಕ್ ಕುಡಿಯೋದ್ರಿಂದ ಒಂದೇ ಮೂವತ್ತು ದಿನದಲ್ಲಿ ಹತ್ತು ಕೆ ಜಿಯಷ್ಟು ತೂಕ ಇಳಿಯೋದಿಲ್ಲ. ನನ್ನ ಕ್ಲೈಂಟ್ಸು ಸೊ ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಇಪ್ಪತ್ತು ಕೆ ಜಿವರೆಗೂ ಇಳಿಸ್ಕೊಂಡಿದ್ದಾರೆ. ಜಸ್ಟು ನಮ್ಮ ಚಾನಲ್ನ ಫಾಲೋ ಮಾಡಿ, ಡ್ರಿಂಕ್ಸ್ಗಳನ್ನ ಫಾಲೋ ಮಾಡಿ, ನಾನು ಹೇಳ್ಕೊಟ್ಟಿರೋ ಟಿಪ್ಸ್ಗಳನ್ನ ಫಾಲೋ ಮಾಡಿ. ಆದರೆ ಜಸ್ಟು ಡ್ರಿಂಕ್ಗಳು ಕುಡ್ಕೊಂಡೇ weight loss ಆಗೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರೋ ಪೋಷಕಾಂಶಗಳು ಯಾವುದೂ ಸಿಗೋದಿಲ್ಲ. ಅದಕ್ಕೋಸ್ಕರ ನಮ್ಮ ಬಾಡಿಗೆ ಎಲ್ಲ ಪೋಷಕಾಂಶಗಳನ್ನ ನಾವು ಕೊಟ್ಟು fat loss ಮಾಡ್ಕೊಳ್ಳೋದ್ರಿಂದ ಹೆಲ್ತಿಯಾಗಿರ್ತೀವಿ. ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಕೂಡ ನಮ್ಮ ಹತ್ರ ಕೂಡ ಬರೋದಿಲ್ಲ, ಅಷ್ಟು ಹೆಲ್ತಿಯಾಗಿರ್ತೀವಿ ನಾವು. ಸೊ ಇವ್ರು ನನ್ನ ಕ್ಲೈಂಟ್ ಫಿಫ್ಟೀನ್ ಡೇಸಲ್ಲಿ five K Gs weight loss ಮಾಡ್ಕೊಂಡಿದ್ದಾರೆ ಕೇವಲ ಹದಿನೈದು ದಿವಸದಲ್ಲಿ. ಅದು ಸರಿಯಾಗಿ ನಾವು ಹೇಳ್ಕೊಟ್ಟಿರೋ ಥರ ಡಯಟ್ ಮಾಡ್ದೇ ಕೂಡ ಫೋರ್ ಫೈವ್ ಡೇಸ್ ಮಿಸ್ ಮಾಡಿಸಿ ಕೂಡ ಅವರು ಫ್ಯಾಟ್ನೆಲ್ಲ ರೆಡ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಫಿಫ್ಟೀನ್ ಡೇಸಲ್ಲಿ five K Gs weight loss result ಅಂದರೆ ಸುಮ್ಮನೆ ಅಲ್ಲ. ಬಾಡಿಲಿ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ, ಇಂಚ್ ಲಾಸ್ ಆಗಿರುತ್ತೆ, ಸ್ಕಿನ್ ಗ್ಲೋ ಆಗಿರುತ್ತೆ, ಹಾಗೆ ಏರ್ ಫಾಲ್ ಕಂಟ್ರೋಲ್ ಆಗಿರುತ್ತೆ. ಅದಕ್ಕಿಂತ ಬೆಟರಾಗಿ ಫುಲ್ಲು ಎನರ್ಜೆಟಿಕ್ಕಾಗಿ ಇರ್ತೀರ. ಹೇಗೆ ಅಂದರೆ ಐದು ಕೆ ಜಿ ಕೈಲಿ ಏನೋ ಬ್ಯಾಗ್ ಇಟ್ಕೊಂಡು ಓಡಾಡ್ತಾ ಇರ್ತೀವಿ, ಐದು ಕೆ ಜಿನ ಪಕ್ಕಕ್ಕೆ ಇಟ್ಬಿಟ್ಟಾಗ ಎಷ್ಟು ಫ್ರೀಯಾಗಿ ಓಡಾಡ್ತೀವೋ ಹಾಗೆ ಬಾಡಿ ತುಂಬ ಲೈಟ್ ಆಗಿಬಿಡತ್ತೆ, ಫುಲ್ಲು ಡೇ ಫುಲ್ ಎನರ್ಜೆಟಿಕ್ಕಾಗಿ ಇರ್ತೀರ. ಸೊ ಬನ್ನಿ ಗೈಸ್, ನನ್ನ ಕ್ಲೈಂಟ್ ರಿಸಲ್ಟ್ನ ಅವ್ರ ಬಾಯಿಂದನೇ ಕೇಳ್ಕೊಂಬರೋಣ.
Hello
Hello ma'am.
Hi Pramila, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮ್ಯಾಮ್, ನೀವು ಹೇಗಿದ್ದೀರಾ?
ಆ ನಾನು ಕೂಡ ಚೆನ್ನಾಗಿದ್ದೀನಿ ಪ್ರಮೀಳಾ. ಪ್ರಮೀಳಾ, ನೀವು ನಮ್ಮ ಡಯಟ್ ಪ್ಲಾನ್ ತಗೊಂಡಿದ್ದೀರಿ ಅಲ್ವಾ?
ಹೌದು ಮ್ಯಾಮ್, ನಾನು ಡಯಟ್ ಪ್ಲ್ಯಾನ್ ತಗೊಂಡಿದ್ದೀನಿ, ಹದಿನೈದು ದಿನ ಕಂಪ್ಲೀಟ್ ಆಗಿದೆ.
ಓಕೆ, ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆ ಫಿಫ್ಟೀನ್ ಡೇಸಲ್ಲಿ?
ಹದಿನೈ ಫಿಫ್ಟೀನ್ ಡೇಸಲ್ಲಿ ಐದು ಕಿಲೋ ಕಂಪ್ಲೀಟ್ ಆಗಿದೆ.
ಓಕೆ.
ನನಗೆ ತುಂಬ ಖುಷಿಯಾಗಿದೆ. ಅದು ಮ್ಯಾಮ್ ಮಧ್ಯದಲ್ಲಿ ನಮಗೆ ಒಂದೆರಡು ಮೂರು ಫ್ಯಾಮಿಲಿ ಫಂಕ್ಷನ್ ಇತ್ತು, ಅದು ಅಟೆಂಡ್ ಮಾಡಲೇಬೇಕಿತ್ತು. ಅಲ್ಲೂ ಅಲ್ಲಿ ಹೋಗಿ ನಾನು ಅಂದರೆ ನಾರ್ಮಲ್ ಫುಡ್ಡೆಲ್ಲ ತಿಂದಿದ್ದೀನಿ, ಆದರೂ ವೆಯ್ಟ್ ಹೆಚ್ಚೇ ಆಗಿಲ್ಲ ನನ್ನದು.
ಓಕೆ.
ತುಂಬಾ ಖುಷಿಯಾಗಿದೆ ಮ್ಯಾಮ್. ನನಗಂತೂ ಸ್ವಲ್ಪನೂ ವಿಶ್ವಾಸನೇ ಇರಲಿಲ್ಲ. ಅಂದರೆ ನಾನು ಡಯಟ್ ಪ್ಲ್ಯಾನ್ ತಗೊಳ್ಳುವಾಗ ವಿ ಯೋಚನೆ ಮಾಡ್ತಾ ಇದ್ದೆ, ಅದು ಇದು ಆಗುತ್ತೋ ಇಲ್ಲವೋ ಆಗುತ್ತೋ ಇಲ್ಲವೋ, ಸುಮ್ಮನೆ ದುಡ್ಡು ಹಾಕಬೇಕೋ ಏನೋ ನಾನು, ಹೀಗೆಲ್ಲ ತುಂಬ ಟೆನ್ಷನ್ ಆಗ್ತಾ ಇತ್ತು. ಆದರೆ ಇವಾಗ ತುಂಬ ಖುಷಿ ತುಂಬ ಖುಷಿಯಾಗಿದೆ.
ತುಂಬಾ ಖುಷಿಯಾಗಿದ್ಯಾ?
ಹಾಂ, ತುಂಬ ಖುಷಿಯಾಗಿದೆ. ಹದಿನೈದು ದಿನದಲ್ಲಿ ಐದು ಕಿಲೋ ಅಂದರೂ ಎಲ್ಲರೂ ಹೇಳ್ತಾರೆ ಮ್ಯಾಮ್, ನಿನ್ನ ವೆಯ್ಟ್ ಕಮ್ಮಿ ಆಗಿದೆ, ಏನು ತಿಂತಾ ಇದೀಯಾ, ಏನು ಮಾಡ್ತಾ ಇದೀಯಾ, ಇದನ್ನೆಲ್ಲ ಎಲ್ಲರೂ ಕೇಳ್ತಾರೆ ಇವಾಗ.
ಹೌದು, ನೀವು ಓಕೆ, ಫಿಫ್ಟೀನ್ ಡೇಸಲ್ಲಿ ನಿಮ್ಮ ಬಾಡಿಲಿ ಇನ್ನೂ ಏನೆಲ್ಲ ಚೇಂಜಸ್ ಆಗಿದೆ ಪ್ರಮೀಳಾ?
ನನಗೆ ಮ್ಯಾಮ್ ನೀ ಪೇನ್ ಎಲ್ಲ ಇತ್ತು, ಇವಾಗ ಅದು ಕಮ್ಮಿ ಆಗಿದೆ. ನೀ ಪೇನ್ ಕಮ್ಮಿ ಆಗಿದೆ. ಹಾಂ, ನೀ ಪೇನ್ ನನಗೆ ತುಂಬ ಇತ್ತು, ಆ್ಯಂಕಲ್ ಪೇನ್, ನೀ ಪೇನ್ ಇದೆಲ್ಲ ಇತ್ತು, ಇವಾಗ ಅದೆಲ್ಲ ಕಮ್ಮಿ ಆಗಿದೆ ನನಗೆ.
Okay okay, good.
ಹಾಂ ತುಂಬ ಅಂದರೆ ತುಂಬ ಖುಷಿಯಾಗಿದೆ ನಿಮ್ಮ ಡಯಟ್ ಪ್ಲ್ಯಾನಿಂದ.
Very good, very good.
ಅಂದರೆ ಕ ನಾನು ಇನ್ನೂ ಅಂದರೆ ಬೇರೆಯವರಿಗೂ ಇದನ್ನು ಹೇಳ್ಬೋದು ಹಾಗಿದೆ. ಅಂದರೆ ನೀವು ಅದನ್ನು ತಗೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ, ಅಂದರೆ ವೆಯ್ಟ್ ಕಮ್ಮಿ ಆಗೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್, ಆ ಥರ ಹೇಳೋ ಅಂತ ಮನಸ್ಸಾಗತ್ತೆ ಎಲ್ರಿಗೂ.
<laughs> Very good, very good.
<laughs> ತುಂಬ ಖುಷಿಯಾಗಿದೆ. ಓಕೆ ಮ್ಯಾಮ್, ತುಂಬ ಖುಷಿಯಾಗಿದೆ.
ಹೊಟ್ಟೆ ಸುತ್ತಳತೆ ಎಷ್ಟು ಕಡಿಮೆ ಆಗಿದೆಪ್ಪ? ಡ್ರೆಸ್ಸಸ್ ಎಲ್ಲ ಲೂಸ್ ಆಗ್ತಾ ಇದೆಯಾ?
ಮ್ಯಾಮ್, ಹಾಂ, ಡ್ರೆಸ್ಸಸ್ ಲೂಸ್ ಆಗಿದೆ. ಅಂದರೆ ನಂದು ಇವಾಗ ಐದು ಕಿಲೋ ಕಮ್ಮಿ ಆಗಿರೋದ್ರಿಂದ ತುಂಬ ಏನು ಲೂಸ್ ಆಗ್ತಿಲ್ಲ, ಅಂದರೆ ಐದೇ ಕಿಲೋ ಆಗಿರೋದ್ರ ಅಲ್ವಾ, ಅದರಿಂದ ಅಂದರೆ ಸ್ವಲ್ಪ ಲೂಸ್ ಆಗಿದೆ.
ಓಕೆ.
ಮತ್ತು ನಂದು ಫೋರ್ಟಿ ನೈನ್ ಇತ್ತು ಮ್ಯಾಮ್ ಇಂಚಸ್, ಅಂದರೆ ಇವಾಗ ಫೋರ್ಟಿ ಸಿಕ್ಸ್ ಆಗಿದೆ.
ಓಹೋ, ಫೋರ್ ಫೋರ್ಟಿ ಸಿಕ್ಸ್ ಆಗಿದೆಯಾ?
ಹೌದು ಮ್ಯಾಮ್, ಹಾಂ, ಫೋರ್ಟಿ ಸಿಕ್ಸ್ ಆಗಿದೆ, ಫೋರ್ಟಿ ನೈನ್ ಇತ್ತು.
Three. Okay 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 very good, very good. ಹಾಗಾದ್ರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ ಡ್ರೆಸ್ಸಲ್ಲೆಲ್ಲ ಲೂಸ್ ಆಗ್ತಾ ಇರೋದು, ಹೊಟ್ಟೆ ಹೋಗೋದು.
ಹಾಂ, ಡ್ರೆಸ್ಸಲ್ಲೆಲ್ಲ ಗೊತ್ತಾಗ್ತಾ ಇದೆ. ಅಂದರೆ ನನ್ನ ವೆಯ್ಟ್ ಅಂತೂ ತುಂಬ ಅಂದರೆ ತುಂಬಾ ಜಾಸ್ತಿ ಇದ್ದಿದ್ದರಿಂದ ಅಷ್ಟು ಅಂದರೆ ಇನ್ನೂ ಸುಮಾರು ಕಮ್ಮಿ ಆಗಲಿಕ್ಕಿದೆ. ನಾನು ಇದನ್ನು ಅಂದರೆ ಪರ್ಫೆಕ್ಟಾಗಿ ಮಾಡಲಿಕ್ಕಿದೆ ಇನ್ನು ಮುಂದೆನೂ ಡಯಟ್ ಪ್ಲ್ಯಾನ್ ನನಗೆ.
ಓಕೆ, ಗುಡ್. ಪರ್ಫೆಕ್ಟಾಗಿ ಮಾಡ್ದೇನೆ ಫೈವ್ ಕೆ ಜಿಸ್ ಅಷ್ಟು ಲಾಸ್ ಆಗೋಗಿದ್ದೀರಾ.
ಹಾಂ ಹೌದು ಮ್ಯಾಮ್, ನಾನು ಫಿಫ್ಟೀನ್ ಡೇಸಲ್ಲಿ ಕಮ್ಮಿ ಅಂದರೂ ಏಳು ದಿನ ನನ್ನ ಡಯಟ್ ಸರಿಯಾಗಿ ಆಗಲೇ ಇಲ್ಲ, ಆದರೂ ವೆಯ್ಟ್ ಅಂದರೆ ಕಮ್ಮಿ ಆಗಿದೆ, ಐದು ಕಿಲೋ ಕಮ್ಮಿ ಆಗಿದೆ. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ನಾನೆಲ್ಲ ತಿಂದು ಕೂಡ ನನ್ನ ವೆಯ್ಟ್ ಕಮ್ಮಿ ಆಗಿದೆ ಅಂದರೆ ತುಂಬ ಖುಷಿ ಆಯಿತು.
ಸ್ಕಿನ್ನಲ್ಲಿ ಚೇಂಜಸ್ ಆಗಿದೆಯಪ್ಪ?
<laughs> ಹಾಂ ಹೌದು ಮ್ಯಾಮ್, ಸ್ಕಿನ್ ಸ್ಕಿನ್ನಲ್ಲೂ ಇದು ಚೇಂಜಸ್ ಆಗಿದೆ.
ಸ್ಕಿನ್ ಎಲ್ಲ ಗ್ಲೋ ಅನ್ನಿಸ್ತಾ ಇದೆಯಾ?
ಗ್ಲೋ, ಹಾಂ ಗ್ಲೋ ಅನ್ನಿಸ್ತಾ ಇದೆ ಮ್ಯಾಮ್.
ಓಕೆಪ್ಪ, ಓಕೆ, ಗುಡ್. ನಮ್ಮ ಡಯಟಿಂದ ನೀವು ಖುಷಿಯಾಗಿದ್ದೀರಾ?
ಹಾಂ, ನಾನು ಖುಷಿಯಾಗಿದ್ದೀನಿ. ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ ನಿಮಗೆ ತುಂಬ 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 thank you.
<laughs> ತಿಂತ ತಿಂತ.
<laughs> ಎಷ್ಟೋ ಸಲ ನಾನು ಎಷ್ಟು ಅಂದರೆ ಮ್ಯಾಮ್, ಅಂದರೆ ಮೂರು ನಾಲ್ಕು ವರ್ಷದಿಂದ ಒಂದು ಅರ್ಧ ಕಿಲೋ ಕೂಡ ಕಮ್ಮಿ ಆಗೋಕ್ಕಾಗಿರಲಿಲ್ಲ ನನಗೆ. ಎಷ್ಟು try ಮಾಡಿದ್ದೀನಿ ಅಂದರೆ ಆಗ್ತಾನೇ ಇರಲಿಲ್ಲ.
Okay
ಎಕ್ಸಸೈಸ್ ಇದ್ದು, ವಾಕಿಂಗ್ ಇದ್ದು, ಏನು ಮಾಡಿದ್ರೂ ಕೂಡ ಕಮ್ಮಿ ಆಗ್ತಿರ್ಲಿಲ್ಲ.
ಓಕೆ
ಹಾಂ, ಆವಾಗೆಲ್ಲ ನಾನು ಅದೇ ಅಂದ್ಕೊಳ್ತಿದ್ದೆ, ಅಂದರೆ ನಾನು ಏನು ಮಾಡಿನೂ ಪ್ರಯೋಜನ ಇಲ್ಲ, ಇನ್ನು ಬಿಟ್ಬಿಡ್ತೀನಿ, ಎಷ್ಟಾದರೂ ಆಗಲಿ ವೆಯ್ಟ್ ಅಂದ್ಕೊಂಡಿದ್ದೆ ನಾನು.
ಓಕೆ.
ಹಾಂ, ಇವಾಗ ಖುಷಿಯಾಗಿದೆ. ಅಂದರೆ ನನ್ನ ವೆಯ್ಟು ಕಮ್ಮಿ ಆಗತ್ತಾ ಅನ್ನಿಸ್ತಾ ಇದೆ, ಅಷ್ಟು ಖುಷಿಯಾಗಿದೆ.
ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗತ್ತೆಪ್ಪ.
ಹಾಂ, ಕಮ್ಮಿ ಆಗಿದೆ ಮ್ಯಾಮ್.
ಅದು ನಿಮಗೆ ಗೊತ್ತಾಗ್ತಾ ಇದೆ ಅಲ್ಲ ಕಡಿಮೆ ಆಗಿರೋದು.
ಹಾಂ, ನನಗೆ ಗೊತ್ತಾಗ್ತಿದೆ. ಅಂದರೆ ಮೈಯೆಲ್ಲ ಹಲ್ಕ ಹಲ್ಕ, ಅಂದರೆ ತುಂಬ ಹೆವಿ ಅನ್ನಿಸ್ತಾ ಇತ್ತು ಮೊದಲೆಲ್ಲ, ಇವಾಗ ಅಂದರೆ ಖುಷಿ ಆಗುತ್ತೆ. ಮತ್ತು ಇವಾಗೆಲ್ಲ ಕೆಳಗಡೆ ಕೂತು ಮೇಲೆ ಏಳೋದಂದರೆ ನನಗೆ ತುಂಬಾ ಕಷ್ಟ ಆಗ್ತಿತ್ತು ಮೊದಲೆಲ್ಲ.
ಓಕೆ
ಹಾಂ, ಇವಾಗ ಆರಾಮಾಗತ್ತೆ, ಅಷ್ಟೇನು ಕಷ್ಟ ಆಗಲ್ಲ. ಅಂದರೆ ಕೆಳಗೆ ಕೂತು ಆರಾಮಾಗಿ ಏಳ್ತೀನಿ, ಅದನ್ನೆಲ್ಲ ಮಾಡ್ತೀನಿ. ಮತ್ತು ನಾನು ಎಕ್ಸಸೈಸ್ಗೆ ಹೋದಾಗ ಅಲ್ಲಿ ಕೂಡ ಆರಾಮಾಗಿ ಎಕ್ಸಸೈಸ್ ಮಾಡ್ತೀನಿ. ಮೊದಲೆಲ್ಲ ತುಂಬ ಕಾಲು ನೋವು ಆಗ್ತಿತ್ತು ನನಗೆ.
okay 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 good good good, very good, very good.
ಹಾಂ, ತುಂಬ thank you ma'am.
<laughs> Pramila, ಇಷ್ಟೆಲ್ಲ ರಿಸಲ್ಟ್ ತಿಂತ ತಿಂತ ಅಲ್ವಾ ಸಿಕ್ಕಿರೋದು?
ಹಾಂ ಹೌದು ಮ್ಯಾಮ್, ಎಲ್ಲನೂ ತಿಂತಾ ತಿಂತಾನೇ ಮಾಡಿದ್ದೀನಿ. ಫಸ್ಟ್ ಒಂದು ದಿನ ಅನ್ನಿಸ್ತಾ ಇತ್ತು, ಓ ನನಗೆ ಹೊಟ್ಟೆ ಹಸಿಬೋದೇನೋ, ನನಗೆ ಆಗಲ್ವೇನೋ ಅನ್ನಿಸ್ತಿತ್ತು. ಆದರೆ ಇಷ್ಟೆಲ್ಲ ತಿನ್ಕೊಂಡು ವೆಯ್ಟ್ ಕಮ್ಮಿ ಆಗುತ್ತೆ ಅಂದರೆ ತುಂಬ ಖುಷಿಯಾಗಿರೋ ವಿಷಯ ಇದು. ಅದು ಮೆಡಿಷನ್ ಇಲ್ಲ, ಏನಿಲ್ಲ.
Okay okay good.
ಹಾಂ, ತುಂಬ ಖುಷಿಯಾಗಿದೆ.
ಓಕೆ, ನಮ್ಮ ಚಾನಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ ಪ್ರಮೀಳಾ?
ಅವರಿಗೆಲ್ಲ ಹೇಳಬೇಕು ಅಂದರೆ ಒಂದೇ ಹೇಳೋದು, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ಕಮ್ಮಿ ಆಗುತ್ತೆ. ನೀವು ಈ ಮ್ಯಾಮ್ನ ಡಯಟ್ ಪ್ಲಾನ್ನ ಕ ತಗೊಳ್ಳಿ, ಅಂದರೆ ಕಮ್ಮಿ ಆಗೇ ಆಗುತ್ತೆ. ನಿಮ್ಮ ವೆಯ್ಟ್ ಎಷ್ಟು ಜಾಸ್ತಿ ಇದ್ದರೆ ಕೂಡ ಕಮ್ಮಿ ಆಗುತ್ತೆ.
Okay, hundred percent natural?
okay. ಹಾಂ, ನ್ಯಾಚುರಲ್ ಮ್ಯಾಮ್, ಹಂಡ್ರೆಡ್ ಪರ್ಸೆಂಟ್. ಅದು ಅಲ್ಲದೆ ಮನೆ ಫುಡ್ ತಿಂದ್ಕೊಂಡೇ ವೆಯ್ಟ್ ಕಮ್ಮಿ ಆಗುತ್ತೆ ಅಂದರೆ ಇದು ಎಷ್ಟು ದೊಡ್ಡ ಖುಷಿ ವಿಷಯ ಇದು.
<laughs>
ಎಲ್ಲರೂ ಡಯಟ್ ಪ್ಲ್ಯಾನ್ ಅಂದರೆ ಅದನ್ನು ತಿನ್ನಬೇಡಿ, ಇದನ್ನು ತಿನ್ನಬೇಡಿ, ಹಾಗೆ ಮಾಡಬೇಡಿ, ಹೀಗೆ ಮಾಡಬೇಡಿ ಅಂತಾರೆ. ಆದರೆ ಇದರಲ್ಲಿ ಆ ಥರ ಏನೂ ಇಲ್ಲ. ಅದಕ್ಕೆ ತುಂಬ ಖುಷಿ ಆಗುತ್ತೆ.
Okay okay
ಅದು ರೈಸ್, ನನಗೆ ರೈಸ್ ಬಿಡೋದು ಅಂದರೆ ತುಂಬ ಕಷ್ಟ ಆಗ್ತಿತ್ತು. ರೈಸ್ ತಿನ್ಕೊಂಡು ಕೂಡ ವೆಯ್ಟ್ ಕಮ್ಮಿ ಆಗುತ್ತೆ ಅಂದರೆ ಖುಷಿ ಅಲ್ವಾ ಮ್ಯಾಮ್?
hundred percent Pramila, ಆ ಖುಷಿನ ನಾನು ನೋಡ್ತಾ ಇದ್ದೀನಿ ನಿಮ್ಮ ಹತ್ರ ಇವಾಗ.
ಹೌದು ಮ್ಯಾಮ್. ಹಾಂ, ಅದೇ ಖುಷಿ ಆಗ್ತಿದೆ ನಮಗೆ. ಅದರಿಂದ ನಾನು ಫೋಟೋನ ನನ್ನ ಫೋಟೋ ಮಾತ್ರ, ನಾನು ನಿನ್ನೆ ಫೋಟೋ ಕಳಿಸಿದಾಗಲೂ ಮೊದಲು ಯಾವ ಡ್ರೆಸ್ಸಲ್ಲಿ ಫೋಟೋ ಇದೆ ಫೋಟೋ, ಅದೇ ಡ್ರೆಸ್ಸಲ್ಲಿ ನಾನು ನಿನ್ನೆ ಕೂಡ ಫೋಟೋ ಕಳಿಸಿದ್ದೀನಿ.
ಓಕೆ, ನಾನು ಚೆಕ್ ಮಾಡಿದೆ, ತುಂಬಾನೇ ಚೇಂಜಸ್ ಆಗಿದೆ.
ಹಾಂ,
ತುಂಬಾ ಲೂಸ್ ಲೂಸ್ ಆಗಿ ಅದ್ರಲ್ಲೆಲ್ಲ ಆ ಡ್ರೆಸ್ ಒಳಗಡೆ ನೀವು ಅಲ್ಲಾಡ್ತಾ ಇದ್ದೀರಾ, ಫುಲ್ಲು ಲೂಸ್ ಆಗಿಬಿಟ್ಟಿದೆ ಡ್ರೆಸ್ ಎಲ್ಲ.
ಚೇಂಜಸ್ ಆಗಿದೆ ಮ್ಯಾಮ್, ಖುಷಿ ಆಯಿತು. ಹಾಂ, ಲೂಸ್ ಆಗಿದೆ, ಲೂಸ್ ಆಗಿದೆ. ಅದಕ್ಕೆ ನಾನು ಅದೇ ಡ್ರೆಸ್ಸಲ್ಲಿ ಫೋಟೋ ಕಳಿಸಿದ್ದೀನಿ, ಅಂದರೆ ಚೇಂಜಸ್ ಸರಿಯಾಗಿ ಗೊತ್ತಾಗುತ್ತೆ ಅಂತ.
ಹೌದು ಹೌದು Pramila, very good very good ಅಪ್ಪ.
ಹಾಂ, ಹೌದು.
Thank you for calling.
ತುಂಬ thank you ma'am.
<laughs> ನನಗೆ ಕೂಡ ತುಂಬಾ ಖುಷಿ ಆಗ್ತಿದೆ ಪ್ರಮೀಳಾ.
Okay ma'am.
ಬಾಯ್.
ಹೌದೌದು, ನನಗೂ ತುಂಬ ಖುಷಿ ಆಗ್ತಿದೆ. Okay ma'am, bye bye.
<laughs>
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್, ಜಸ್ಟ್ ಫಿಫ್ಟೀನ್ ಡೇಸಲ್ಲಿ ಅವ್ರು ಮಾಡಿದ್ದಷ್ಟೇ ತಿಂತ ತಿಂತ ನಂಬಿಕೆನೇ ಇಲ್ಲದೆ ಡಯಟ್ ಪ್ಲಾನ್ ತೊಗೊಂಡ್ರು. ಆದರೆ ಇವಾಗ ತಿಂತ ತಿಂತ ಎಷ್ಟು ಖುಷಿ ಪಡ್ತಿದ್ದಾರೆ ಅಂದರೆ ಆ ಖುಷಿಗೆ ಲಿಮಿಟೇ ಇರೋದಿಲ್ಲ. ನಾವು ಅಷ್ಟೇ ಏನಾದರೂ ಅಂದ್ಕೊಂಡಿದ್ದನ್ನು ಮಾಡಿದಾಗ ನಮ್ಮ ಖುಷಿಗೆ ಲಿಮಿಟ್ ಅನ್ನೋದು ಇರೋದೇ ಇಲ್ಲ, ಅಷ್ಟು ಜೀವನದಲ್ಲಿ ಸಂತೋಷವಾಗಿ ಇರ್ತೀವಿ. ಹಾಗೆ ನೀವು ನಿಮ್ಮ ದೇಹದಲ್ಲಿರೋ ಫ್ಯಾಟ್ನ ತೆಗೆದುಬಿಟ್ರೆ, ತೆಗೆದು ಪಕ್ಕಕ್ಕೆ ಇಟ್ಬಿಟ್ಟಿದ್ದೀರಾ ಅಂದ್ಕೊಳ್ಳಿ, ಯಾವುದೇ ರೀತಿ ಆರೋಗ್ಯದ ಸಮಸ್ಯೆಗಳು ಕೂಡ ನಿಮ್ಮ ಹತ್ರ ಬರೋದಿಲ್ಲ. ಈ ಥೈರಾಯ್ಡ್ ಆಗಲಿ, ಪಿ ಸಿ ಒ ಡಿ ಆಗಲಿ, ಹಾಗೆ ಶುಗರ್ ಆಗಲಿ, ಕೊಲೆಸ್ಟ್ರಾಲ್ ಆಗಲಿ, ಓವರ್ ಒಬೆಸಿಟಿ ಆಗಲಿ, ಎಲ್ಲ ಬರೋದು ನಮ್ಮ ಲೈಫ್ ಸ್ಟೈಲಿಂದಾನೇ. ಸೊ ವೆಯ್ಟ್ ಜಾಸ್ತಿ ಇರೋದ್ರಿಂದ ಇವೆಲ್ಲ ಹಾರ್ಮೋನ್ಸ್ ವೇರಿಯೇಷನ್ ಆಗಿ ನಿಮಗೆ ಈ ಥರ ಪ್ರಾಬ್ಲಮ್ಸ್ ಎಲ್ಲನ ಬರ್ತಾ ಇರುತ್ತೆ. ಸೊ ಇದು ಯಾವುದು ಬರಬಾರ್ದು. ಸೊ ಹೆಲ್ತಿಯಾಗಿರಬೇಕು, ಹೆಲ್ತಿಯಾಗಿ ಫಿಟ್ಟಾಗಿ ಹೆಲ್ತಿ ಲೈಫ್ನ ಲೀಡ್ ಮಾಡಬೇಕು ಅಂದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಡಯಟ್ ಪ್ಲ್ಯಾನ್ ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊಂಡು ತಿಂತ ತಿಂತ ನಿಮ್ಮ ಮನೆಯಿಂದ ನೀವು ಸಣ್ಣ ಆಗಿಪ್ಪ, ಅಷ್ಟೇ ಹೇಳ್ತೀನಿ ನಾನು ನಿಮಗೆ.
ಸಣ್ಣ ಆಗೋದ್ರ ಜೊತೆ ನಿಮಗಿರೋ ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲನೂ ನಾರ್ಮಲ್ ಮಾಡ್ಕೊಬಹುದು. ಹಾಗೆ ಇಂಚ್ ಲಾಸ್ ಕೂಡ ಮೇನ್ ಫೋಕಸ್ಡ್ ಇಂಚ್ ಲಾಸ್ ಇರುತ್ತೆ ನಮ್ಮ ಡಯಟಲ್ಲಿ. ನಿಮಗೆ ಹೊಟ್ಟೆ, ಸೊಂಟ, ತೈಟ್, ಸುತ್ತಳತೆಗಳೆಲ್ಲ ಕಡಿಮೆ ಆಗಿಬಿಡತ್ತೆ ತೂಕ ಇಳಿಯೋದ್ರ ಜೊತೆ. ಹಾಗೆ ಸ್ಕಿನ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಗ್ಲೋ ಆಗುತ್ತೆ. ಯಾಕೆಂದರೆ ನೀವು ಸಲೂನ್ಗೆ ಹೋಗೋ ಅಗತ್ಯನೇ ಇಲ್ಲ. ಡಯಟ್ ಮಾಡೋದ್ರಿಂದ ನೀವು ಹೆಲ್ತಿಯಾಗಿ ಒಳಗಡೆಯಿಂದ ಗ್ಲೋನೆಸ್ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಯಾಕೆ ಒಳಗಡೆಯಿಂದ ಗ್ಲೋನೆಸ್ ಸಿಗ್ತಾ ಹೋಗುತ್ತೆ ಅಂದರೆ, ನಾವು ಮೇಲ್ಗಡೆಯಿಂದ ಏನೇ ಹಚ್ಚಿದ್ರೂ ಅದು ಕ್ಷಣಿಕ ಅಷ್ಟೇ. ಒಳಗಡೆಯಿಂದ ಏನು ರಿಸಲ್ಟ್ ಬರುತ್ತೆ ಅದು ಪರ್ಮನೆಂಟ್. ಕೆಲವರಿಗೆ ಅವಕಾಶನೇ ಸಿಗೋದಿಲ್ಲ, ಹೇಗೆ ಸಣ್ಣ ಆಗೋದು ಅಂತಲೂ ಗೊತ್ತಿರೋದಿಲ್ಲ. ನಿಮಗೆಲ್ರಿಗೂ ಅವಕಾಶ ಸಿಗ್ತಾ ಇದೆ. ಯಾಕಂದರೆ ಡೈರೆಕ್ಟಾಗಿ ನಾನು ನಿಮಗೆಲ್ಲನೂ ತಿಳಿಸಿ ಕೊಡ್ತಾ ಇದ್ದೀನಿ, ಹೇಗೆ ಖುಷಿಯಾಗಿ ನೀವು ಕಷ್ಟಪಡದೆ ತಿನ್ಕೊಂಡು fat loss ಆಗೋದು ಅಂತ. ಸೊ ನೀವೆಲ್ಲರೂ ಯಾರು ದಪ್ಪ ಇದ್ದೀರಾ ಅವರು ಚಿಂತೆ ಮಾಡೋದನ್ನೆಲ್ಲ ಬಿಟ್ಟು ವೆಯ್ಟ್ ಲಾಸ್ನ ಸುಲಭವಾಗಿ ಮಾಡ್ಕೊಬಹುದು. ಗೈಸ್, ಡ್ರಿಂಕ್ನ ಯಾರ್ಯಾರು ಕುಡಿಬೇಕು ಮತ್ತು ಯಾವಾಗ ಕುಡಿಬೇಕು ಅಂತ ಅಂದರೆ, ಮಾರ್ನಿಂಗ್ ಎಂಟಿ ಸ್ಟಮಕಲ್ಲಿ ಈ ಡ್ರಿಂಕ್ನ ಕುಡಿಬೇಕಾಗತ್ತೆ. ಅದು two fifty M L, three hundred M L ಒಳಗಡೆ ಕುಡಿಬೇಕಾಗತ್ತೆ. ಟೂ ಫಿಫ್ಟಿ ಎಮ್ ಎಲ್ ಮೇಲೇ ಕುಡಿಬೇಕಾಗತ್ತೆ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ತಪ್ಪದೇ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಹೇಗೆ ಶೇರ್ ಮಾಡೋದ್ರಿಂದ ಇನ್ನೊಬ್ಬರ ಲೈಫ್ ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ಲೈಫ್ ಕೂಡ ಚೇಂಜ್ ಆಗುತ್ತೆ. So thank you for watching guys. Love you all. Bye.